ಪತ್ರಕರ್ತ ಸಂಘಕ್ಕೆ ನಮ್ಮ ಸಂಘದ ಪರವಾಗಿ ನಮಸ್ಕಾರ ವಂದನೆಗಳು. 16ನೇ ಸಾಲಿನಲ್ಲಿ ನಮ್ಮ ಸಂಘ ಸ್ಥಾಪನೆಗೊಂಡಿದ್ದು ಕೆಲವಾರು ವರ್ಷ ಉತ್ತಮವಾಗಿ ನಡೆದು ಬಂದು, ತದನಂತರದಲ್ಲಿ ಈ ಸಂಘದಲ್ಲಿ ಕೆಲವು ಭ್ರಷ್ಟಾಚಾರ, ಕೆಲವು ದೌರ್ಜನ್ಯಗಳು ಇವೆಲ್ಲವೂ ತಾಂಡವಾಡುತ್ತಾ ಬರ್ತಾ ಕಂಡು ಬಂದಿದ್ದು, ತದನಂತರದಲ್ಲಿ ಈ ಸಮಸ್ಯೆಗಳನ್ನು ತಾಳಲಾರದೆ ನಾವು DR ಆಫೀಸ್ಗೆ ಅಧ್ಯಕ್ಷರ ಮೇಲೆ ನಾವು ಕಂಪ್ಲೇಂಟ್ ಅನ್ನ ನೋಂದಣಿ ಅಧಿಕಾರಿಗಳಿಗೆ ಸಲ್ಲಿಸಿದ್ವಿ. ಅದನ್ನ ಸಲ್ಲಿಸಿದ್ದು ಅದ್ರ ಬಗ್ಗೆ ಹಲವಾರು ಸಾರಿ ಚರ್ಚೆಗಳು ಮಾಡಿದ್ರು ಕೂಡ ಆ ಒಂದು ದೌರ್ಜನ್ಯಕ್ಕಾಗ್ಲಿ, ಭ್ರಷ್ಟಾಚಾರಕ್ಕಾಗ್ಲಿ, ಮತ್ತೊಂದಕ್ಕಾಗ್ಲಿ ಏನು ಕಂಪ್ಲೇಂಟ್ ಇದೆಯೋ ಅದಕ್ಕೆ ಯಾವುದಕ್ಕೂ ಕೂಡ ಪರಿಹಾರನ ಸೂಚಿತವಾಗಿ ತೋರಿಸ್ತೇನೆ ಮತ್ತು ತಪ್ಪಿತಸ್ಥರಿಗೆ ಯಾವುದೇ ರೀತಿಯಲ್ಲೂ ತಿಳುವಳಿಕೆ, ಮನವರಿಕೆ ಅಥವಾ ದಂಡನೆ ಯಾವುದೂ ಕೂಡ ಆಗ್ದೇನೆ ಈ ಸಂಘದಲ್ಲಿ ಏಕಾಏಕಿಯಾಗಿ ಕಾರ್ಯಕಾರಿ ಮಂಡಳಿಗೂ ಕೂಡ ಕಾರ್ಯದರ್ಶಿಯವರಿಗೂ ಕೂಡ ಯಾವುದೂ ಕೂಡ ಗಮನಕ್ಕೆ ಬರದೇನೆ ಏಕಾಏಕಿಯಾಗಿ ಸರ್ವ ಸದಸ್ಯರ ಸಭೆಯನ್ನು ಕರೆದು, ಅದ್ರ ಜೊತೆನಲ್ಲೇನೆ ಸರ್ವ ಸದಸ್ಯರ ಸಭೆ ಆದ್ಮೇಲೆ ತದನಂತರದಲ್ಲಿ ಚುನಾವಣೆ ಘೋಷಣೆ ಮಾಡಬೇಕು, ನಿಗದಿಪಡಿಸುವಂತ ಸಮಯಗಳಿರ್ತವೆ. ಇಲ್ಲಿ ಏಕಾಏಕಿ ಸರ್ವ ಸದಸ್ಯರ ಸಭೆಯ ಜೊತೆಯಲ್ಲಿ ಏಕಾಏಕಿ ಚುನಾವಣೆಯನ್ನು ಕೂಡ ಘೋಷಣೆ ಮಾಡಿರೋದು ಇದೆಲ್ಲ ಕಾನೂನು ಬಾಹಿರವಾಗಿ ಇದನ್ನ ತಂದು ಒಡ್ಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಗೌರವಾಧ್ಯಕ್ಷರು ಮತ್ತು ಈ ಸಂಘಕ್ಕೆ ಅಧ್ಯಕ್ಷರಾಗಿ ಇವರಿಬ್ರು ಸೇರಿ ಮಾಡಿರುವಂತ ಈ ಒಂದು ಕೃತ್ಯಕ್ಕೆ ಇಡೀ ನಮ್ಮ ಕಾರ್ಯಕಾರಿ ಮಂಡಳಿ ತಲೆ ತಗ್ಗಿಸುವಂತಾಗಿದೆ. ಇದನ್ನ ಕಾರ್ಯಕಾರಿ ಮಂಡಳಿ ಮೇಲೂ ಕೂಡ ಕಳ್ಳರಂತೆ ಬಿಂಬಿಸುವ ನೋಡುವ ರೀತಿಯಲ್ಲಿ ಪಬ್ಲಿಕ್ ಸಾರ್ವಜನಿಕರಿಗೆ ಮುಟ್ಟಿಸುವಂತ ಒಂದು ಕೆಲಸನ ಇವರಿಬ್ರು ಸೇರಿ ಮಾಡಿರೋದು ತುಂಬಾ ಹಾಸ್ಯಾಸ್ಪದವಾಗಿದೆ. ಇದನ್ನ ಮನನೊಂದು ಇವತ್ತು ಎಲ್ಲಾ ರೀತಿಯಲ್ಲೂ ನಾವು ಅಲ್ಲಿ ಚರ್ಚೆಗಳನ್ನು ಇಟ್ಕೊಂಡ್ರು ಕೂಡ ಯಾವುದೇ ರೀತಿ ಪರಿಹಾರ ಬರ್ದೇನೆ ಜನಗಳಿಗೆ ಈ ಸಂದೇಶವನ್ನು ಮುಟ್ತೇನೆ ನಮ್ಮನ್ನ ತಪ್ಪು ದಾರಿಗೆ ಎಳಿತಾ ಇರೋ ಈ ಬಾಡಿನಲ್ಲಿರ್ತಕ್ಕಂಥ ಬಾಡಿಗೆ ಕಳಂಕವನ್ನು ತಂದಿಟ್ಟಿರೋದನ್ನ ಕಳಿಸೋಕ್ಕೋಸ್ಕರವಾಗಿ ಇವತ್ತಿನ ದಿನ ನಿಮ್ಮ ಬಳಿ ಬಂದು ನಾವು ಪ್ರೆಸ್ ಮೀಟಿಗೆ ಅಂತ ಬಂದು ಕುಂತಿದ್ದೀವಿ. ಇದರಲ್ಲಿ ಯಾವುದೋ ಒಂದು ವಿಚಾರನೂ ಕೂಡ ಕಾನೂನು ಅಡಚಣೆ ನಮ್ಮಲ್ಲಿ ಒಂದು ವರ್ಷ ಆಯ್ತು ಇವತ್ತಿಗೆ. ಪ್ರಧಾನ ಕಾರ್ಯದರ್ಶಿಯವರಿದ್ರು, ಅವರು ನಡವಳಿಕೆಯಲ್ಲೂ ಕೂಡ ಯಾವುದೇ ಒಂದು ವಿಚಾರವನ್ನು ಕೂಡ ತಮ್ಮದೇ ಆದ ಕಾನೂನು ರೀತಿಯಲ್ಲಿ ನಡೆಯಲಿಕ್ಕೆ ಅಧ್ಯಕ್ಷರು ಬಿಡಲಿಲ್ಲ. ದೌರ್ಜನ್ಯ ಮತ್ತು ದಬ್ಬಾಳಿಕೆ ಅವರಿಗೆ ಆದಂತಹ ಒಂದು ರೀತಿಯಲ್ಲಿ ಭಯ ಹುಟ್ಟಿಸಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡ್ರು. ಈ ರೀತಿಯಲ್ಲಿ ಮಾಡ್ಕೊಂಡಂತ ಪಕ್ಷದಲ್ಲಿ ನಾವು ಎದುರುಗಡೆ ಎಷ್ಟೇ ಸರಿ ಈ ರೀತಿಯಲ್ಲಿ ಮಾಡೋದು ಒಳ್ಳೇದಲ್ಲ ಅಂತ ಕೇಳ್ಕೊಂಡ್ರು ಕೂಡ ನಮ್ಮಂತೆ ಕಾನೂನಾತ್ಮಕವಾಗಿ ನಡೀಲಿಕ್ಕೆ ಅಧ್ಯಕ್ಷರು ಏನ್ ನಲ್ಕುಂದಿ ಕೃಷ್ಣಾಚಾರ್ಯ ಅವರು ಯಾವುದೇ ಕಾರಣಕ್ಕೂ ಬಿಡಲೇ ಇಲ್ಲ. ಈ ಒಂದು ಸಮಸ್ಯೆನಲ್ಲಿ ನಾವು ಡೈರೆಕ್ಟರ್ಗಳೆಲ್ಲ ಕುತ್ಕೊಂಡು ಒಂದ್ಸರಿ ಮೀಟಿಂಗು ಮತ್ತೆ ಬೇರೆಯವರು ಮಧ್ಯಸ್ಥಿಕೆ ವಹಿಸ್ತಕ್ಕಂಥ ಜನಗಳು ಎಲ್ಲರೂ ಕೂಡ ತೀರ್ಮಾನ ತಗೊಂಡ್ರು ಕೂಡ ಯಾವುದಕ್ಕೂ ಜಗ್ಗದೆ ಬಗ್ಗದೆ ನಮ್ಮಗಳ ಮೇಲೆ ದೌರ್ಜನ್ಯ ಅತಿ ಹೆಚ್ಚಾಗಿ ಈ ಒಂದು ಕೊನೆಯ ದಿನದ ಹಂತದಲ್ಲಿ ನಾವು ನಿಮ್ಮ ಬಳಿ ಪ್ರೆಸ್ ಮೀಟ್ ಮಾಡಿ ಈ ಸಂದೇಶವನ್ನ ಹೊರಗಡೆ ನಮ್ಮ ವಿಶ್ವಕರ್ಮ ಜನಾಂಗದ ಜನಗಳಿಗೆ ಮುಟ್ಟಬೇಕು, ಮನೆ ಮನೆಗೂ ಮುಟ್ಟಬೇಕು. ನಮ್ಮ ತೊದಲು ನಮಗಿರುವಂತ ಸಂಕಟ, ನಮಗಿರುವಂತ ಪರಿಸ್ಥಿತಿ ಇವರಿಬ್ಬರು ತಗೊಂಡಿರೋ ನಿರ್ಧಾರದಲ್ಲಿ ನೀವು ಬೆಳಕಿ ಚೆಲ್ಲಬೇಕು. ಮತ್ತೆ ಸಂಘಕ್ಕೆ ಈ ಗೌರವ ಅಧ್ಯಕ್ಷರು ಕೂಡ ಅಷ್ಟೇ, 6 ತಿಂಗಳು ಬಂದಂತ ಮನುಷ್ಯ ಮತ್ತೆ ಅವರು ಸತತವಾಗಿ 8 ವರ್ಷಗಳ ಕಾಲ ಸಮಾಜಕ್ಕೆ ಬರದೇ ಇರೋರು. ಈಗ ಏಕಾಏಕಿ ಈ ಅಧ್ಯಕ್ಷರ ಜೊತೆ ಕೈ ಜೋಡಿಸಿ ಇವತ್ತು ಇಡೀ ನಮ್ಮ ಸಮಾಜವನ್ನ ಬೆತ್ತಲೆಯಾಗಿ ನಿಲ್ಲಿಸುವಂತ ಮಟ್ಟಕ್ಕೆ ತಂದಿಟ್ಟಿರುವುದು ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಮನನೋವಾಗಿದೆ. ಈ ಒಂದು ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಕೂಡ ಜವಾಬ್ದಾರಿ ಅಧ್ಯಕ್ಷ ತಗೊಂಡು ಪ್ರತಿಯೊಂದು ಜವಾಬ್ದಾರಿಯನ್ನು ಅಧ್ಯಕ್ಷ ತಗೊಂಡು ಕಾರ್ಯದರ್ಶಿ ಕೆಲಸಕ್ಕೂ ಅವರು ಬಿಡ್ಲಿಲ್ಲ, ಖಜಾಂಚಿ ಕೆಲಸಕ್ಕೂ ಬಿಡ್ಲಿಲ್ಲ. ಏನೇ ಎಂದು ಕೇಳಕ್ ಹೋದ್ರು ಕೂಡ ಒಬ್ಬೊಬ್ರನ್ನು ಒಬ್ಬೊಬ್ರನ್ನು ದೌರ್ಜನ್ಯ ದಬ್ಬಾಳಿಕೆಯಿಂದ ಹೊರಗಡೆ ಹಾಕ್ತಾ ಆ ಅಧಿಕಾರತ್ವ ಎಲ್ಲ ಅವರೇ ತಗೊಂಡು ನಮ್ಮನ್ನೆಲ್ಲ ಬಲಿಪಶು ಮಾಡಿ ಲಾಸ್ಟ್ ಅಲ್ಲಿ ಈಗಾಗಿರ್ತಕ್ಕಂಥ ಲೆಕ್ಕಪತ್ರಗಳನ್ನ ಕೇಳಕ್ಕೆ ಅಂತ ಹೋದಾಗ ದೌರ್ಜನ್ಯ ಬೇರೆಯವ್ರನ್ನ ಸದಸ್ಯರನ್ನ ಒಳಗಡೆ ಕರ್ಕೊಂಡ್ಬಂದು ಗುಂಡಾಜಿಮ್ ತರ ಗಲಾಟೆ ಮಾಡಿ ಅಂಗಡಿ ಒಳಗಡೆ ಎಲ್ಲ ಗಲಾಟೆ ಮಾಡಿ ಆಫೀಸ್ ಕಚೇರಿನಲ್ಲಿ ನಾವು ಡೈರೆಕ್ಟರ್ಗಳು ಇದನ್ನೆಲ್ಲ ನಮ್ಮ ನೋಟ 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 ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಈ ದುಂದು ವ್ಯರ್ಥಗಳನ್ನೆಲ್ಲ ನೋಡ್ತಾ ಎಲ್ಲ ಆಫೀಸ್ ಕಚೇರಿಯಿಂದ ಹೊರಗಡೆ ಹೋಗಕ್ ಪ್ರಾರಂಭ ಆದ್ರು. ಫಸ್ಟ್ ಇಂಥ ಮನುಷ್ಯನ ನೀವು ಹೊರಗಡೆ ಹಾಕಿದ್ರೆ ನಾವೆಲ್ಲ ಬರ್ತೀವಪ್ಪ, ಇಲ್ಲ ನಾವು ಖಂಡಿತ ಬರಲ್ಲ ಅಂತ ಅಂತ ಹೇಳ್ತಾ ಜನಗಳಲ್ಲಿ ಈ ಅಭಿಪ್ರಾಯಗಳು ಮೂಡ್ಬಂತು. ಇಷ್ಟೆಲ್ಲ ನೋವುಗಳು ತಾಳ್ದಾನೆ ನಮ್ಮಲ್ಲಿ ಕಾನೂನು ಸಲಹೆಗಾರರು ಅಂತ ಇದ್ದಾರೆ. ಆ ಕಾನೂನು ಸಲಹೆಗಾರರು ಕೂಡ ಬೆಲೆ ಕೊಡಲ್ಲ. ಕಾನೂನು ಸಲಹೆಗಾರರ ಹತ್ರ ಕಾನೂನು ರೀತಿಯಲ್ಲಿ ನಡೆಯೋಣ ಅಂತ ಚರ್ಚೆಗಳು ನಡೆದಾಗ ಅಧ್ಯಕ್ಷರಿಗೂ ನನಗೂ, ಅಂದ್ರೆ ಎನ್ ಕೃಷ್ಣಾಚಾರ್ಯಗೂ ನನಗೂ ಅವ್ರ ಸಮ್ಮುಖದಲ್ಲೇ ಕೂಡ ಚರ್ಚೆಗಳು ನಡೆದಿದೆ, ವಾದಗಳು ನಡೆದಿದೆ. ಅವರು ಕೂಡ ಕಾನೂನು ಸಲಹೆಗಾರರಿಗೂ ಕೂಡ ಬೆಲೆ ಕೊಡದೆ ನಡೆದಿರೋದು ಕೂಡ ಸತ್ಯ ಅಂತ ಕಂಡು ಬಂದಿದೆ. ಅದನ್ನು ಕೂಡ ಕಾನೂನು ಸಲಹೆಗಾರರು ನಿಮ್ಗೆ ಇವತ್ತಿಲ್ಲ ನಾಳೆ ಮನವರಿಕೆಗೆ ನೇರವಾಗಿ ಬಂದು ನಿಮ್ಮ ಹತ್ರ ಮಾತಾಡೋರಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಇವತ್ತು ಕೂಡ ಈವನ್ ಟುಡೇ ಕೂಡ ನಮ್ಮನ್ನ ಶೋಷಣೆಗೆ ಒಳಗಡೆ ಪಡಿಸಿ ಏಕಾಏಕಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ ಗಮನಕ್ಕೆ ಇದುವರೆಗೂ ಕೂಡ ಕಾರ್ಯದರ್ಶಿಗೆ ಬಂದಿಲ್ಲ, ನನ್ನ ಮನೆಗೆ ಇದುವರೆಗೂ ಲೆಟರ್ ಬಂದಿಲ್ಲ, ಮತ್ತೆ ಯಾರಿಂದನೋ ನನಗೆ ಬಂದಿರೋದು. ಮತ್ತೆ ಇದನ್ನೆಲ್ಲ ಮಾಡ್ಬೇಕಾದ್ರೆ ಫಸ್ಟ್ ಇವರಿಬ್ರು ಕುಂತ್ಕೊಂಡು ಬಾಡಿ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ ಇದನ್ನೆಲ್ಲ ತೀರ್ಮಾನ ತಗೊಂಡು ತದನಂತರ ನೋಟಿಸ್ ಬೋರ್ಡ್ ಹಾಕಿ ಆಮೇಲಿಂದ ಇದನ್ನೆಲ್ಲ ಪ್ರೋಗ್ರೆಸ್ ನಡೆಸುವಂತದ್ದು ಇದು ಒಂದು ರೀತಿ, ಒಂದು ಕಟ್ಟುಪಾಡು, ಒಂದು ಸಂಘದ್ದು. ಇದೆಲ್ಲವನ್ನೂ ಬಿಟ್ಟು ಏಕಾಏಕಿ ಯಾರ ಗಮನಕ್ಕೂ ಬರ್ದನೆ ಮಾಡಿರೋದು ಇವರಲ್ಲಿ ಇರತಕ್ಕಂಥ ದುರುದ್ದೇಶ ಎದ್ದು ಕಾಣಿಸ್ತಾ ಇದೆ. ಇವರಲ್ಲಿರೋ ಹಿನ್ನೆಲೆ ನಮ್ಗೆ ಬಹಳ ಅಪಾಯಕಾರಿಯಾಗಿ ಕಾಣಿಸ್ತಾ ಇದೆ ಸಮಾಜಕ್ಕೆ ಮತ್ತು ಸಂಘಕ್ಕೆ. ಇವತ್ತಿಗಾಗಲೇ ಆ ಒಂದು ಪ್ರಧಾನ ಕಾರ್ಯದರ್ಶಿಯವರಿಗೆ ಇದೇ ರೀತಿ ಟಾರ್ಚರ್ ಕೊಟ್ಟು ಅವ್ರ ಮೇಲೆ ಕಳ್ಳನ ಅಪಾದನೆ ಕೂಡ ಅವ್ರ ಮೇಲೆ ಹಾಕಿ ಮತ್ತು ಇವರ ಅನುಕೂಲಕ್ಕೆ ತಕ್ಕಂತೆ ಅವರನ್ನ ಉಪಯೋಗಿಸ್ಕೊಂಡು ಅವರು ಕೂಡ ಮನನೊಂದು ಹಾಸಿಗೆ ಹಿಡಿದು ಕೊನೆಯಲ್ಲಿ ಅವರು ಅಸುನೀಗಿದ್ರು ಪಾಪ. ಅವ್ರ ಬಗ್ಗೆನೂ ಕೂಡ ನಾವು ಇವತ್ತಿನ ಸಂದರ್ಭದಲ್ಲಿ ಸಂತಾಪ ಸೂಚಿಸ್ತೇವೆ. ಇದೇ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಇನ್ನೂ ಎಷ್ಟು ಜನರು ಈ ತರ ಅಮಾಯಕ, ಈ ತರ ಕೃತ್ಯಕ್ಕೆ ಯಾರ್ಯಾರು ಅಮಾಯಕರು ಬಲಿಯಾಗಬೇಕು ಏನೋ ಗೊತ್ತಿಲ್ಲ. ಇವತ್ತಿಗೆ ನಡೆದಿರೋ ಈ ಒಂದು ಪತ್ರಿಕೆ ಪ್ರಕರಣ ಕೂಡ ಇನ್ ಮುಂದಕ್ಕೆ ಇದು ಬೇರೆಯವರಿಗೆ ಮಾರಕ ಆಗ್ತದೆ. ಇನ್ನು ಮುಂದೆ ಇಂಥ ಒಂದು ಸಂಘ ಸಂಸ್ಥೆಗಳಲ್ಲಿ ಯಾವುದೇ ಆಗ್ಬೋದು, ಇತರೆ ಸಮಾಜಗಳಾಗ್ಬೋದು, ಇವರಿಗೆಲ್ಲ ನಮ್ಮ ಸಮಾಜನೇ ಒಂದು ಮಾದರಿಯಾಗಿರ್ಲಿ, ಇದೊಂದು ಸೊಸೈಟಿಗೆ ಒಂದು ತಿಳುವಳಿಕೆ ಆಗಿರ್ಲಿ.